Nanjangud ತಾಲೂಕಿನ ಕತ್ವಾಡಿಪುರ ಗ್ರಾಮ ಮತ್ತು ಎನ್ಜಿಒ ಚಾಮಲಾಪುರ ಕಾಲೋನಿಯಲ್ಲಿ ಇಂದು ಜುಬಿಲಿಯಂಟ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ 16 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿರುವ ಎರಡು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇಂದು ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರು 5 ರೂಪಾಯಿ ಕಾಯಿನ್ ಹಾಕಿ ನೀರನ್ನು ಪರಿಶೀಲಿಸಿ ನಂತರ ಘಟಕವನ್ನು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಬಳಿಕ ಮಾತನಾಡಿದ ಶಾಸಕರು, ಜುಬಿಲೆಂಟ್ ವತಿಯಿಂದ ಹಲವಾರು ಸಿಎಸ್ಆರ್ನಲ್ಲಿ ನೀರಿನ ಘಟಕವನ್ನು ನಿರ್ಮಾಣ ಮಾಡುತ್ತಾ ಬರುತ್ತಿದ್ದಾರೆ. ಇದಲ್ಲದೆ ಒಂದು ಶಾಲೆಯನ್ನು ಅಭಿವೃದ್ಧಿಪಡಿಸಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಜುಬಿಲೆಂಟ್ ಸಂಸ್ಥೆ ಬಂದಂತಹ ಲಾಭಾಂಶದಲ್ಲಿ ಸಿಆರ್ಎಸ್ ಮೂಲಕ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ನೀರಿನ ಘಟಕಗಳನ್ನು ಮಾಡುತ್ತಿದ್ದಾರೆ. 2 ಯೂನಿಟ್ 16 ಲಕ್ಷದಲ್ಲಿ ನಿರ್ಮಾಣವಾಗಿರುವ ಈ ನೀರಿನ ಘಟಕವನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳುವಂತೆ ತಿಳಿಸಿದರು.
ನಮ್ಮ ವಿಜಯ್ ಕೂಡ ಬಂದಿದ್ದಾರೆ. ಇವತ್ತು ತಾವೆಲ್ಲರೂ ಕೂಡ ಕೇಳ್ಕೊಂಡಿದ್ರಿ, ಕತ್ವಾಡಿಪುರ ಗ್ರಾಮದಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಮಗೆ ಬೇಕು ಅಂತ ನಮ್ಮ ಶಿವಪ್ಪನವರು ಹಾಗೆ ಎಲ್ಲ ಹಿರಿಯ ಮುಖಂಡರುಗಳು ಬಂದು ಕೇಳ್ಕೊಂಡಿದ್ರಿ. ಜುಬಿಲೆಂಟ್ ಸಂಸ್ಥೆಯವರು ಕೂಡ ಇದಕ್ಕೆ ಪೂರಕವಾಗಿ ನಾವು ಸ್ಪಂದಿಸ್ತೇವೆ ಅಂತ ಹೇಳಿದರು. ಅದರಂತೆ ಇವತ್ತಿನ ದಿವಸ ಸುಮಾರು 8 ಲಕ್ಷ ರೂಪಾಯಿಗಳಿಗೆ ಈ ಒಂದು ಘಟಕ ಇಲ್ಲಿ ಸ್ಥಾಪನೆ ಆಗಿದೆ. ತಮ್ಮೆಲ್ಲರ ಉಪಯೋಗಕ್ಕೆ ಈ ಒಂದು ಘಟಕ ಬರ್ತಿದೆ. ದಯಮಾಡಿ ಇದರ ಸದುಪಯೋಗವನ್ನು ತಾವು ಪಡ್ಕೊಳ್ಳಿ. ಈಗ ಕಳ್ಳೆ ಕೆಲಸ ಅವರು ಮಾತನಾಡ್ತಾ ಹೇಳಿದ್ರು, 5 ರೂಪಾಯಿ ಕಾಯಿನ್, ಇದರಲ್ಲಿ ಯಾವುದೇ ಕಾಯಿನ್ ಆದರೂ ಬಳಸ್ಬೋದು 5 ರೂಪಾಯಿದು. ಅದರಿಂದ ಇದರಿಂದ ನಿಮಗೆ ಅನುಕೂಲ ಆಗಲಿದೆ. 20 ಲೀಟ್ರು ನೀರು ಇದರಲ್ಲಿ ದೊರಕಲಿದೆ. ದಯಮಾಡಿ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಅದೇ ರೀತಿ ಜುಬಿಲೆಂಟ್ ಸಂಸ್ಥೆಯವರು ಹಲವಾರು ಈ ರೀತಿಯಾದಂತಹ ಕಾರ್ಯಗಳನ್ನು ಅವರ CSR ನಿಧಿಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಂಪ್ನೀಸ್ ಆ್ಯಕ್ಟಲ್ಲಿ ಕೂಡ ಮ್ಯಾಂಡೇಟ್ ಇದೆ, ಅದಕ್ಕೆ ಪೂರಕವಾಗಿ ಅವರು ಕೂಡ ಹೆಚ್ಚಿನ ಅವರು CSR ಅನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಒಂದು ಶಾಲೆಯನ್ನು ಅವರು ಅಭಿವೃದ್ಧಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಆ ಶಾಲೆಯನ್ನು ಕೂಡ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಜೊತೆಗೆ ಇಂತಹ ಹಲವಾರು ಕೆಲಸ ಕಾರ್ಯಗಳನ್ನು, ಸೇವೆಯನ್ನು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪೂರಕವಾದಂಥ ವಾತಾವರಣವನ್ನು ಇಲ್ಲಿ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಇವರ ಸಂಸ್ಥೆ ಏನು ಅವರ ಪ್ರಾಫಿಟ್ ಬರ್ತದೆ, ಅದರಲ್ಲಿ ಕಂಪ್ನೀಸ್ ಆ್ಯಕ್ಟ್ನಲ್ಲಿ ಏನು ಮ್ಯಾಂಡೇಟ್ ಇದೆ ಅದರ ಪ್ರಕಾರವಾಗಿ ಇವರು CSR ಅನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈಗ ಕಲ್ಲಳ್ಳಿಯಲ್ಲಿ ಕೂಡ ಕೇಳ್ಕೊಂಡಿದ್ದಾರೆ, ನಮ್ಮ ಕರಿಯರವರು ಕೇಳ್ಕೊಂಡಿದ್ದಾರೆ, ಅದನ್ನು ಕೂಡ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ಳೋಣ. ಜೊತೆಗೆ ರಸ್ತೆಗಳು ಕೂಡ ಕೇಳಿದ್ದಾರೆ, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ಳೋಣ. ಇನ್ನು ಉಳಿದಂತೆ ಇವತ್ತಿನ ದಿವಸ ನಿಮ್ಮ ಗ್ರಾಮದಲ್ಲಿ ಮತ್ತು ಚಾಮಲಾಪುರದ ಉಂಡಿಯಲ್ಲಿ ಎರಡು ಕಡೆ ಸುಮಾರು 8 ಲಕ್ಷ ರೂಪಾಯಿಗಳಿಗೆ ನಿರ್ಮಾಣ ಆಗಿರುವಂಥ ಈ ಒಂದು ಘಟಕವನ್ನು ನಾವೆಲ್ಲರೂ ಸೇರಿ ಉದ್ಘಾಟನೆಯನ್ನು ಇವತ್ತು ಮಾಡ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಇದನ್ನು ಸದುಪಯೋಗವನ್ನು ಪಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ತಮ್ಮ ಗ್ರಾಮಕ್ಕೆ ಈಗಾಗಲೇ ರಸ್ತೆಯನ್ನು ಕೂಡ ನೀಡಿದ್ದೇವೆ. ಇನ್ನೂ ಏನೇನು ಕೆಲಸಗಳಾಗಬೇಕು ಅದನ್ನು ತಿಳಿಸೋದಾದರೆ ಎಲ್ಲವನ್ನು ಕೂಡ ಹಂತ ಹಂತವಾಗಿ ಮಾಡ್ಕೊಳ್ಳೋಂಥ ಕೆಲಸವನ್ನು ನಾವು ಮಾಡ್ತೇವೆ. ಇನ್ನೂ ಹೆಚ್ಚೇನು ಮಾತನಾಡೋಕೆ ಹೋಗೋದಿಲ್ಲ. ಈಗಾಗಲೇ ಕಳ್ಳ ಕೆಲಸ ಅವರೆಲ್ಲ ವಿಸ್ತಾರವಾಗಿ ಹೇಳಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಯಾವ ರೀತಿಯಾದಂಥ ಅನುದಾನ ಇಲ್ಲಿ ತನಕ ದೊರಕಿದೆ, ಗ್ಯಾರಂಟಿಗಳಿಗೆ ಎಷ್ಟು ಬಂದಿದೆ, ಗ್ಯಾರಂಟಿಗಳಿಗೂ ಮೀರಿ ಅಭಿವೃದ್ಧಿ ಕಾರ್ಯಗಳಿಗೆ ಎಷ್ಟು ಈಗ ನಮ್ಮ ಕ್ಷೇತ್ರಕ್ಕೆ ಬಂದಿದೆ ಅನ್ನೋದ್ರ ಬಗ್ಗೆ ಅವರು ತುಂಬ ವಿಸ್ತಾರವಾಗಿ ಹೇಳಿದ್ದಾರೆ. ನಾನು ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ. ಇವತ್ತು ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತಮ್ಮೆಲ್ಲರೂ ಕೂಡ.
ಜುಬಿಲೆಂಟ್ ಸಂಸ್ಥೆಯ ಸೀನಿಯರ್ ಡೈರೆಕ್ಟ್ ಇನ್ಚಾರ್ಜ್ ಸುಬ್ರಹ್ಮಣ್ಯ ಮಾತನಾಡಿ, ನಮ್ಮ ಸಂಸ್ಥೆಯಿಂದ 20 ವರ್ಷಗಳಿಂದ ಸಿಎಸ್ಆರ್ನಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ನೀರಿನ ಘಟಕಗಳನ್ನು ಮಾಡುತ್ತಿದ್ದೇವೆ. ಒಂದು ಯೂನಿಟ್ಗೆ 18 ಲಕ್ಷದಂತೆ ಎರಡು ಯೂನಿಟ್ ಇಂದ 16 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿದ್ದೇವೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ನಗರಸಭಾಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ನಗರಸಭೆ ಸದಸ್ಯರಾದ ರವಿ, ಪ್ರದೀಪ್, ಬಸವರಾಜು, ಜುಬಿಲೆಂಟ್ ಸಂಸ್ಥೆಯ ದೀಪಕ್, ಸುಬ್ರಹ್ಮಣ್ಯ ಸೇರಿದಂತೆ ಹಲವು ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವಿಕಾಸ ಆಗಬೇಕಂದ್ರೆ ಗ್ರಾಮೀಣ ವಿಕಾಸವಾಗಬೇಕಂತೆ. ಹಾಗೆ ಗ್ರಾಮೀಣ ವಿಕಾಸ ಆಗಬೇಕಂದ್ರೆ ಗ್ರಾಮದಲ್ಲಿ ವಾಸ್ತವ್ಯ ಹೂಡುವಂಥ ಜನಗಳು ಆರೋಗ್ಯ ಮತ್ತು ಶುದ್ಧ ಆಹಾರವನ್ನು ಪಡೆಯಬೇಕು. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮೀಣ ಅಭಿವೃದ್ಧಿ ಅಂಗವಾಗಿ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಾವು ಈ ಹಳ್ಳಿಗೆ ಹಸ್ತಾಂತರಿಸಿದ್ದೇವೆ. ಇದರ ಸದುಪಯೋಗ ಮಾಡಿಕೊಳ್ಳುವಂತೆ ಎಲ್ಲರಿಗೂ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಷ್ಟು ವರ್ಷದಿಂದ ಈ ಥರ ಕಾರ್ಯಗಳು ನಡೀತಾ ಇದೆ ಜುಬ್ಲಿಯಂಟಿಂದ? ಈ ಹಿಂದೆ ಏನೇನು ಮಾಡಿದ್ರಿ, ಮುಂದೆ ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಸುಮಾರು ನಾವು 20 ವರ್ಷಗಳಿಂದ ನಾವು ಈ CSR ಆ್ಯಕ್ಟಿವಿಟೀಸನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ಕಂಪನೀಸ್ ಆ್ಯಕ್ಟ್ ಮ್ಯಾಂಡೇಟ್ ಬಗ್ಗೆ ಮಾತಾಡ್ತಾ ಇದ್ವಿ. ಆದರೆ ಕಂಪನೀಸ್ ಆ್ಯಕ್ಟ್ ಮ್ಯಾಂಡೇಟ್ ಬರೋಕ್ಕಿಂತ ಮುಂಚೆಯಿಂದಲೇ ನಾವು ಈ ಸಾಮಾಜಿಕ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆರೋಗ್ಯ, ಶಿಕ್ಷಣ, ಜೀವನೋಪಾಯ ಮತ್ತು ಗ್ರಾಮೀಣ ಅಭಿವೃದ್ಧಿ, ಈ ಎಲ್ಲ ಈ ನಾಲ್ಕು ಸ್ಥಾವರಗಳಲ್ಲಿ, ಅಂದರೆ ನಾಲ್ಕು ಒಂದು ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯವನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆಯೂ ಕೂಡ ಜನರಿಗೆ ಸೌಲಭ್ಯ ಆಗುವಂಥ, ಉಪಯೋಗ ಆಗುವಂಥ ಕಾರ್ಯಗಳನ್ನು ಮಾಡುವಲ್ಲಿ ನಾವು ಮುಂಚೂಣಿಯಲ್ಲಿ ಇರ್ತೀವಿ ಅಂತ ಈ ಆಶ್ವಾಸನೆ ನೀಡುತ್ತಾ ಈ ಕಾರ್ಯಕ್ರಮದ ಸದುಪಯೋಗ ಪಡ್ಕೊಳ್ಳಿ ಅಂತ ಹಾರೈಸ್ತಾ ಇದ್ದೇನೆ.